ಎಲ್ಲ ಮಾಧ್ಯಮ ಸ್ನೇಹಿತರಿಗೆ, ಟಿವಿ ನೈನ್ ಇಲ್ಲ, ಮಾಧ್ಯಮ ಸ್ನೇಹಿತರಿಗೆ ಸ್ವಲ್ಪ ತಡವಾಗಿ, ಯಾಕೆಂದರೆ ಕ್ಯಾಬಿನೆಟ್ ಆದಮೇಲೆ ಒಂದು ಎಮರ್ಜೆನ್ಸಿ ಪಕ್ಷದ ಕಚೇರಿ ವಿಚಾರದಲ್ಲಿ ಒಂದು ಸಭೆ ಕರೆದಿದ್ದೆ. ಆ ವಿಚಾರದಲ್ಲಿ ಸ್ವಲ್ಪ ಲೇಟ್ ಆಯಿತು, ಕ್ಷಮಿಸಬೇಕು. ತಮಗೆಲ್ಲ ಗೊತ್ತಿದೆ, ಕಳೆದ ಆರೇಳು ತಿಂಗಳಿಂದ ನಮ್ಮ ಯೂತ್ ಕಾಂಗ್ರೆಸ್ ಚುನಾವಣೆಯ ನೋಂದಣಿ ನಡೀತು. ಈ ವರ್ಷ ಒಂದು ಹೊಸ ಮಾದರಿಯ ಎಲೆಕ್ಷನನ್ನು ನಡೀತು. ನಾನೇ ಆ ಒಂದು ಪ್ರೆಸ್ ಕಾನ್ಫರೆನ್ಸ್ ಕೂಡ ಇದೇ ಜಾಗದಲ್ಲಿ ಕೂತ್ಕೊಂಡು ನೋಂದಣಿಗೆ ಚಾಲನೆಯನ್ನು ಕೊಟ್ಟಿದ್ದೆ. ಇವತ್ತು ಆ ಚುನಾವಣೆ ಎಲ್ಲ ಮುಗಿದಿದೆ. ಕಳೆದ ವಾರ ರಿಸಲ್ಟ್ ಕೂಡ ಅನೌನ್ಸ್ ಆಯಿತು. ರಿಸಲ್ಟ್ ಅನೌನ್ಸ್ ಆದಮೇಲೆ ನಿನ್ನೆ ನಮ್ಮ ವರಿಷ್ಠರು ಮೂರು ಜನ ಅಭ್ಯರ್ಥಿಯನ್ನ ಅವರು ಇಂಟರ್ವ್ಯೂಗೆ ಕರೆದಿದ್ರು. ಏನೇ ರಿಸಲ್ಟ್ ಇದ್ರೂ ಕೂಡ ಚರ್ಚೆ ಮಾಡಿ ಯಾರು ಅರ್ಹತೆ ಇದೆ ಅದನ್ನು ಚೆಕ್ ಮಾಡಲಿಕ್ಕೆ ಕರೆದಿದ್ರು. ಇಲ್ಲಿವರೆಗೂ ನಮ್ಮ ನಲ್ಪದ್ ಹ್ಯಾರಿಸ್, ಮೊಹಮ್ಮದ್ ನಲ್ಪದ್ ಅವರು ಅಧ್ಯಕ್ಷರಾಗಿ ಬಹಳ ಜವಾಬ್ದಾರಿಯುತವಾಗಿ ಅವರ ಕೆಲಸವನ್ನು, ಸಂಘಟನೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಭಾರತ್ ಜೋಡೋ ಸಂದರ್ಭದಲ್ಲಿರ್ಬೋದು, ಚುನಾವಣಾ ಸಂದರ್ಭದಲ್ಲಿರ್ಬೋದು ಮತ್ತು ನಮ್ಮ ಗಾಂಧಿ ಭಾರತ ಸಂದರ್ಭದಲ್ಲೂ ಕೂಡ ಭಾಳ ಸಕ್ರಿಯವಾಗಿ ಮಾಡಿಕೊಂಡು ಬಂದಿದ್ದಾರೆ. ಆ ಸಂಘಟನೆ ಅವರ ಟೀಮ್ಗೆ, ಅವ್ರಿಗೆ ಮತ್ತು ಅವರೆಲ್ಲ ಟೀಮಿನ ಎಲ್ಲ ಸದಸ್ಯರುಗಳಿಗೆ ಕೆ ಪಿ ಸಿ ಸಿಯ ಪರವಾಗಿ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಸುಮಾರು ಇಪ್ಪತ್ತೈದು ಲಕ್ಷಕ್ಕೂ ಹೆಚ್ಚು ಯೂತ್ ಕಾಂಗ್ರೆಸ್ನವರು ಸದಸ್ಯತ್ವವನ್ನು ನೋಂದಣಿ ಮಾಡಿ ಅವತ್ತೇ ಮತವನ್ನು ಚಲಾಯಿಸಿದರು ಆನ್ಲೈನ್ ಮುಖಾಂತರ. ಭಾಳ ಸುಮಾರು ಆಲ್ಮೋಸ್ಟು ಫಿಫ್ಟಿ ಪರ್ಸೆಂಟಷ್ಟು, forty to forty fifty ಪರ್ಸೆಂಟಷ್ಟು ವಿವಿಧ ಟೆಕ್ನಿಕಲ್ ಇಶ್ಯೂಸಲ್ಲಿ ಮತಗಳು ರಿಜೆಕ್ಟ್ ಆಗಿವೆ. ಸೊ ಅನೌನ್ಸ್ಮೆಂಟ್ ಆಗಿದೆ. ಮೂರು ಜನರಿಗೆ ಏನು ನಮ್ಮ ದೆಹಲಿಯವರು ಆಹ್ವಾನಿಸಿದ್ರು, ಅಬ್ದುಲ್ ದೇಸಾಯಿ ಅಂತೇಳಿ ಅವರು ನಲವತ್ತ ಐದು ಸಾವಿರದ ಒಂಬೈನೂರ ಅರವತ್ತೆಂಟು ಮತಗಳನ್ನು ಪಡ್ಕೊಂಡಿದ್ರು.
ಆ, ದೀಪಿಕಾ ರೆಡ್ಡಿಯವರು, ಶ್ರೀಮತಿ ದೀಪಿಕಾ ರೆಡ್ಡಿಯವರು ಎರಡು ಲಕ್ಷದ ತೊಂಬತ್ತೈದು ಸಾವಿರದ ಏಳ್ನೂರ ಐದು ಮತಗಳನ್ನು ಪಡ್ಕೊಂಡಿದ್ದಾರೆ ಅಂತೇಳಿ ಮಾಹಿತಿ ಇದೆ. ಸೊ ಎಚ್ ಎಸ್ ಮಂಜುನಾಥ್ ಅವರು ಐದು ಲಕ್ಷದ ಅರವತ್ತೇಳು ಸಾವಿರದ ಮುನ್ನೂರ ನಲವತ್ತ್ಮೂರು ಮತಗಳ ಆಫೀಸಿಂದ ಈಚೆಗೆ ಹಾಕ್ತೀನಿ, ಶಿಸ್ತಿರ್ಬೇಕು. ಸೊ ಐದು ಲಕ್ಷದ ಅರವತ್ತೇಳು ಸಾವಿರದ ಮುನ್ನೂರ ನಲವತ್ತ್ಮೂರು ಮತದಿಂದ ಗೆದ್ದು ಸುಮಾರು ಎರಡು ಲಕ್ಷದ ಎಪ್ಪತ್ತೊಂದು ಸಾವಿರ ಆರುನೂರ ಮೂವತ್ತೆಂಟು ಅಂತರದಿಂದ ಚುನಾಯಿತರಾಗಿದ್ದಾರೆ ಅಂಥೇಳಿ ಈಗಾಗಲೇ ನಮ್ಮ ಎ ಸಿ ಸಿಯ ಎಲೆಕ್ಷನ್ ಟೀಮು ಇವತ್ತು ಘೋಷಣೆ ಮಾಡಿದೆ. ಇವತ್ತು ವೇದಿಕೆ ಮೇಲೆ ನಮ್ಮ ಜಿಲ್ಲೆಯ ರಾಜ್ಯದ ಮಾಜಿ ಅಧ್ಯಕ್ಷರಾದಂಥ ಬಸನಗೌಡ ಬಾದರ್ಲಿಯವರು ಇದ್ದಾರೆ. ನೂತನವಾಗಿ ಶಾಸಕರಾಗಿ ಆಯ್ಕೆಯಾದಂಥ ಪಠಾನ್ ಪೈಲ್ಮಾನ್ ಅವರು ಇದ್ದಾರೆ, ಆ, ಶಿಗ್ಗಾಂವ್ ಶಾಸಕರು ಆನಂದ್ ಗಡ್ಡದೇವ್ರ ಮಠ ಇದ್ದಾರೆ ಮತ್ತು ಅಬ್ದುಲ್ ದೇಸಾಯಿ ಅವರು ಕೂಡ ವೇದಿಕೆಯಲ್ಲಿ ಇವತ್ತು ನಮ್ಮ ಉಪಸ್ಥಿತಿಯಲ್ಲಿ ಇವತ್ತು ಕೂತಿದ್ದಾರೆ. ಸೊ ಎಲ್ಲ ಚರ್ಚೆ ಮಾಡಿ ವರಿಷ್ಠರೆಲ್ಲ ಕೂತ್ಕೊಂಡು ನಾವು ಕೆ ಪಿ ಸಿ ಸಿ ಅವರು ಇದರಲ್ಲಿ ಯಾವ ಇಂಟರ್ಫಿಯರೆನ್ಸು ನಾವು ಮಾಡಕ್ಕೆ ಹೋಗಿಲ್ಲ, ಅಂದರೆ ನೇಮಕ ಮಾಡೋ ವಿಚಾರದಲ್ಲಿ. ಸೊ ಅವರವ್ರು ಹೋರಾಟ ಮಾಡಿ ಅವರು ಗೆದ್ಕೊಂಡು ಬಂದಿದ್ದಾರೆ. ಸೊ ನಮ್ಮ ಉದಯ್ ಭಾನು ಚಿಬ್ ಅವರು ನಮ್ಮ ರಾಷ್ಟ್ರೀಯ ಯೂತ್ ಕಾಂಗ್ರೆಸ್ ಅಧ್ಯಕ್ಷರು, ಶ್ರೀನಿವಾಸ್ ಆದಮೇಲೆ ಅವ್ರನ್ನ ಆಯ್ಕೆ ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಅವರು ಇವತ್ತು ನಮ್ಮ ನೂತನವಾಗಿ ಭಾಳ ದೊಡ್ಡ ಹಂತದಿಂದ ಆಯ್ಕೆಯಾದಂಥ ಯೂತ್ ಕಾಂಗ್ರೆಸ್ಸಲ್ಲಿ ವರ್ಕಿಂಗ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡ್ತಿದ್ದಂಥ ಎಚ್ ಎಸ್ ಮಂಜುನಾಥ್ ಅವ್ರನ್ನ ಅವ್ರನ್ನ ಆ, ಪಕ್ಷದ ಯೂತ್ ಕಾಂಗ್ರೆಸ್ ಘಟಕದ ಕರ್ನಾಟಕ ರಾಜ್ಯದ ಯೂತ್ ಕಾಂಗ್ರೆಸ್ ಘಟಕದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಸೊ ಅವ್ರಿಗೆ ತಮ್ಮೆಲ್ಲರ ಪರವಾಗಿ ಕೆ ಪಿ ಸಿ ಸಿ ವತಿಯಿಂದ ತುಂಬ ಹೃದಯದ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.